Govindaraj ನಗರದಿಂದ ಬಂದಿರೋದು. ನಾವು ರೇಷನ್ಗೆ ಹೋದ್ರೆ ನಮ್ದು ಬೆಳ್ ಬೀಳಲ್ಲ, ಮೆಸೇಜ್ ತಗೋತಾರೆ ನಮ್ಮ ಫೋನ್ ನಂಬರ್ನ. ಮೆಸೇಜ್ ತಗೊಂಡ್ರೆ ಅವಾಗ ನಾವೇನಂದೆ, ಅಣ್ಣ 10 ಕೆಜಿ ಅಕ್ಕಿ ಕೊಡ್ತೀರಾ, ಸಾಲಲ್ಲ, ನಾವು 4 ಜನ ಇದ್ದೀವಿ ಅಂತ ಅಂದ್ರೆ, ಅದಕ್ಕೆ ನಾವೇನ್ ಮಾಡೋಣ, ಮಣ್ಮುಕ್ಕು ಅಂತ ಅಂದ್ರೆ ಏನ್ ಮೇಡಮ್ ಅವ್ರೆ ಅದ್ ಅರ್ಥ? ಮಣ್ಮುಕ್ಕು ಅಂದ್ರೆ 5 ತಿಂಗಳಿಂದ ಬಂದಿಲ್ಲ, ಒಂದೇ ತಿಂಗಳು ಬಂದಿದ್ದು. ಇವಾಗ ಗೃಹಲಕ್ಷ್ಮಿನೂ ಬರ್ತಾ ಇಲ್ಲ, ಅದನ್ನು ನಿಂತೋಗ್ಬಿಟ್ಟೈತೆ, ಅದು ಒಂದೇ ತಿಂಗಳು ಬಂದಿದ್ದು. ನಾವು ಬಡವರು ಮೇಡಮ್ ಅವರೇ, ಕಣ್ಣು ನೋಡಿದ್ರೆ ಆಪರೇಷನ್ ಮಾಡಿಸ್ಕೊಬೇಕು, ಅದಕ್ಕೂ ದುಡ್ಡಿಲ್ಲ ನಮಗೆ. ಒಂದು ಹುಡುಗ ಹ್ಯಾಂಡಿಕ್ಯಾಪು, ಒಂದು ಹುಡುಗ ಡ್ರಿಂಕ್ ಮ್ಯಾನು, ಅದಕ್ಕೆ ಹೆಂಡ್ತಿ ಇಲ್ಲ. ಒಂದು ಪಾಪನ ನಾನೇ ಸಾಕ್ತಾ ಇದ್ದೀನಿ, ಇನ್ಯಾರು ಸಾಕ್ತಾ ಇಲ್ಲ. ಮೊಸರು ಮನೆ ಕೆಲಸ ಮಾಡಿ ನಾನು ಸಾಕ್ತಾ ಇದ್ದೀನಿ. ಇಂಥ ಪರಿಸ್ಥಿತಿ ಒಳಗೆ ಈ ಥರ ಆದರೆ ಹೆಂಗ್ ಮೇಡಮ್ ಅವರೇ ನಾವು ಮಾಡೋದು ಹೇಳಿ? ಏನು ಮೇಡಮ್ ಅವರೇ? ಅವ್ರಿಗೆ ಹೇಳಿದ್ದೀವಿ ನಾವು. ಅವರು ಏನಂದ್ರೆ ಫುಡ್ ಆಫೀಸ್ಗೆ ಹೋಗಿ ಅಂತ ಅಂತಾರೆ. ಫುಡ್ ಆಫೀಸ್ಗೆ ಹೋದ್ರೆ ಇಲ್ಲಿ ನಾವೇನ್ ಮಾಡೋಣ ಅಂತ ಅಂತಾರೆ. ಏನ್ ಮೇಡಮ್ ಅವರೇ ಮಾಡೋದು?
ನಮ್ಮ ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲಾ, ಬದನವಾಳು. ನೋಡಿ, ನಾನು ಸುಮಾರು ಇಲ್ಲಿ ರೇಷನ್ ಕಾರ್ಡ್ 15 ವರ್ಷ ಆಗಿದೆ, ನಮಗೆ ರೇಷನ್ ಕಾರ್ಡ್ ರದ್ದಾಗಿದೆ. ಈ ರೇಷನ್ ಕಾರ್ಡ್ ಬಿಡಿ ಯಾವಾಗ ಬಿಡ್ತಾರೋ ನಮ್ಗೆ ಗೊತ್ತಿಲ್ಲ. ರೇಷನ್ ಇಲ್ಲ, ನಾವು ಬಡವರಾಗಿ ನಾವು ಏನು ಮಾಡ, ಇಲ್ಲಿ ನಮ್ಗೆ ಜೀವನ ಮಾಡೋದು ಕಷ್ಟ ಆಗ್ಬಿಟ್ಟಿದೆ. ರೇಷನ್ ಕಾರ್ಡ್ ನಮಗೆ ಬೇಕು ಅಷ್ಟೇ, ಇನ್ನೇನಿಲ್ಲ. ನಮ್ಮ ಹೆಸರು BM Linganna ಅಂತ, ಅಲ್ಲಿಂದ ಬಂದಿದ್ದೀವಿ. ಇದು ಮುಖ್ಯಮಂತ್ರಿಯವ್ರಿಗೆ ತಿಳಿಸ್ಬೇಕು ಅಂತ ಬಂದಿದ್ದೀವಿ. ರೇಷನ್ ಕಾರ್ಡ್ ಬಿಟ್ಟಿಲ್ಲ, ಅದರಿಂದ ದಯವಿಟ್ಟು ರೇಷನ್ ಕಾರ್ಡ್ಗೆ ಮುಖ್ಯಮಂತ್ರಿಗಳಿಗೆ ಕೇಳಕ್ಕೆ ಬಂದಿದ್ದೀವಿ.
ಇವತ್ತು ದ್ರಾಕ್ಷಿ ನಮ್ಗೆ ಬೆಳೆ ಇಲ್ಲ ಅಂತ ಸಾಲ ಆಗೈತೆ ನಮಗೆ. 90ರಿಂದ 1 ಕೋಟಿ ಆಗೈತ್ರಿ ಸಾಲ. ಆ CM ಭೇಟಿ ಆಗ್ಲಕ್ ಬಂದಿದ್ದೇವ್ರಿ. CM ಭೇಟಿ ಆಗ ಎಲ್ಲಿ ಹತ್ತಾರೋ ಏನೋ, ಒಟ್ಟು ಮುಂಜಾನೆ ಹಿಡಿದು ನೋಡ್ಲತ್ತೇವ್ರಿ, ಇಲ್ಲೇ ರೀ ಅವರು. ಆದ್ರೂ ಔಷಧ ಬಿಲ್ ಭಾಳ ಆಗ್ಯದ್ರಿ ಊರಾಗ ಅಂತ ಹೊಲ ಒಂದು ಒತ್ತಿ ಹಾಕಿನ್ರಿ. ಹಿಂಗಾಗಿ ಎಲ್ಲ ನನ್ಗೆ ಭಾಳ ಇದೈತ್ರಿ. ಅದೇ ಇದೇ ಕೇಳ್ಬೇಕು ಅನ್ನೋದೈತ್ರಿ ನಮ್ಗೆ. ಸ್ವಲ್ಪ ಪರಿಹಾರ ಏನ್ರಿ ಬೇಕ್ರಿ? ಹಾ, ಪರಿಹಾರ ಕೇಳ್ತೇನ್ರಿ. ಹಾ, ಸಿಗ್ಲಕ್ಕ ಬೇಕ್ರಿ. ಇಲ್ಲಕ ನಾ ಉಳಿಯಂಗಿಲ್ಲ. ಹಾರ್ಟ್ ಆಪರೇಷನ್ ಆಯ್ತು ಮೊನ್ನೆ, ಹಾರ್ಟ್ ಆಯ್ತ್ರಿ ನನಗೆ. ಭಾರತಿ ಆಪರೇಷನ್, ಭಾರತಿ ದವಾಖಾನ್ಯಾಗ ನಾ ಅಡ್ಮಿಟ್ ಆಗಿ ಇದು ಆಗಿನ್ರಿ, ಹಾರ್ಟ್ ಆಗೈತ್ರಿ ನನಗೆ. ಇಲ್ಲಿ ನಾವು ಬಿಜಾಪುರದಿಂದ ರೀ. ಹಿಂದೆ ಇಲ್ಲ ಭೇಟಿ ಆಗಿಲ್ಲ, ಫಸ್ಟ್ ಇದೆ ರೀ. ಹಾ, ಪಾಂಡು ಮಾರುತಿ ಮಾನ್ವರ್.
ಕೂಪನ್ನು ಅಕ್ಕಿ ತಗೊಂಬತ್ತಿದ್ನಲ್ಲ, ಕಳ್ದೋಗ್ಬಿಟ್ಟಿತ್ತು. ಯಾರೋ ಎತ್ಕೊಂಬಿಟ್ರು, ಕೊಡ್ಲಿಲ್ಲ. ಅಕ್ಕಿ ಕೊಟ್ಟೇ ಇಲ್ಲ, 4-5 ವರ್ಷದಿಂದ ಅಕ್ಕಿ ಕೊಟ್ಟೇ ಇಲ್ಲ. ಅದಕ್ಕೆ ಕೂಪನ್ ಮಾಡ್ಸಕ್ ಬಂದೆ. ಚಂಗಾವಿ, ಊರಲ್ಲಿ ಚಂಗಾವಿ, ಗುಬ್ಬಿ ತಾಲೂಕು ಚಂಗಾವಿ.
ಗುಬ್ಬಿ ತಾಲೂಕು ಚಂಗಾವಿ ಅಂತ.
ಹಳೇದು ರೇಷನ್ ಕಾರ್ಡ್ ಇದೆ ನಮ್ಮದು. ಅವ್ರೇನು ಮಾಡಿದ್ದಾರೆ, ಅಂಗಡಿ ಮುಚ್ಕೊಂಡು ತುಂಬ ವರ್ಷ, 2 ವರ್ಷ ಮೇಲೆ ಆಗೋಯ್ತು. ನಮ್ಗೆ ಇವಾಗ ರೇಷನ್ ಕಾರ್ಡ್ ಇಲ್ಲ, ಜೆರಾಕ್ಸ್ ಇದೆ. ಅದಕ್ಕೋಸ್ಕರ ನಾವು ರೇಷನ್ ಕಾರ್ಡ್ ಬೇಕಂತ ಬಂದೀವಿ. 5-6 ವರ್ಷ ಆಗೋಯ್ತು ರೇಷನ್ ಕಾರ್ಡ್ ಬಂದು. ಅದರಿಂದ ಇವಾಗ ಬಂದಿದ್ದೀವಿ, ರೇಷನ್ ಕಾರ್ಡ್ ಮಾಡಿ ಕೊಡಿ ಅಂತ ಸಿದ್ದರಾಮಯ್ಯ ಸಾಹೇಬರು ಸಹ ಬಂದಿದ್ದೀವಿ ಕೇಳೋಕ್ಕೆ.
ನಾವು ಪದ್ಮನಾಭ ನಗರದಿಂದ ಬಂದಿದ್ದೀವಿ ಮೇಡಮ್. ಪ್ರಾಬ್ಲಮ್ ನಮ್ಗೆ ರೇಷನ್ ಕೊಡ್ತಿಲ್ಲ. ನಾವು ಇದು ತ್ಯಾಗರಾಜ ನಗರಕ್ಕೆ ಇದಕ್ಕೆ NR ಕಾಲೋನಿಗೆ ಹೋಗಿ ಕೇಳಿದ್ರೆ ನಿಮ್ ರೇಷನ್ ಕಾರ್ಡ್ ರದ್ದಾಗಿದೆ ಅಂತ ಹೇಳ್ತಾರೆ. ಯಾಕಂತಂದ್ರೆ ಕಾರ್ ಇದೆ ಅಂತ. ಕಾರ್ ನಮ್ಮ ಅಣ್ಣ ತಗೊಂಡಿದ್ರು, ಅವ್ರು ಟ್ರಾನ್ಸ್ಫರ್ ಲೆಟರ್ನು ಕೊಟ್ಟಿದ್ದಾರೆ. ತೋರ್ಸಿದ್ರೆ ನೀವು ಬರಬೇಡಿ ಅಂತ. ನಾನು ಒಂದು 25 ಸಲ ತ್ಯಾಗರಾಜ NR ಕಾಲೋನಿಗೆ ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟಿದೆ ಮೇಡಮ್. BPL card ಇದೆ, ಆದ್ರೂ ಕೊಡ್ತಿಲ್ಲ. ನಂದು ಇನ್ಕಮ್ ಸರ್ಟಿಫಿಕೇಟ್ 1,20,000. ನಾನು ನನ್ನ ಮಗ ಇಬ್ಬರೇ ಇರೋದು ಮೇಡಮ್. ಆದ್ರೂ ನಮಗೆ ಊಟ ಮಾಡಕ್ಕೆ ಅಕ್ಕಿ ಇಲ್ದಂಗ ಆಗಿದೆಯಲ್ಲ ಮೇಡಮ್, ಏನ್ ಮಾಡ್ಬೇಕು ಹೇಳಿ? ಹೇಳ್ಬೇಕು. ಎಲ್ಲ ಟ್ರಾನ್ಸ್ಫರ್ ಲೆಟರ್ನು ತಂದಿದ್ದೀನಿ ಮೇಡಮ್. ನನ್ನ ಹೆಸ್ರಿಗೇನು ಇಲ್ಲ ಈಗ. ಮನೆ ಲೀಸ್ಗೆ ಹಾಕೊಂಡು ಮನೇಲಿ ಬೈದೀವಿ. ನಂಗೆ ದುಡಿಯೋಕ್ಕೂ ಶಕ್ತಿ ಇಲ್ಲ. ಏನ್ ಮಾಡ್ಬೇಕು ಹೇಳಿ ಮೇಡಮ್? ಅಕ್ಕಿನೇ ಕೊಡ್ತಾ ಇಲ್ಲ. ಕೇಳಿದ್ರೆ ಈ ತರ ಹೇಳ್ತಾರೆ. ಫುಡ್ ಆಫೀಸಲ್ಲಿ ನೀವು ಯಾಕೆ ಬರ್ತೀರಾ, ಇಷ್ಟು ಸಲ ಯಾಕೆ ಸುತ್ತೀರಾ ಅಂತ ಗದರ್ ಕಳಿಸ್ತಾರೆ ಮೇಡಮ್ ನಮ್ಗೆ.
ಶಿವಮೊಗ್ಗ ಜಿಲ್ಲಾ ಮೆಗಾನ್ ಹಾಸ್ಪಿಟ್ಲಿಂದ ಬಂದಿದ್ದೀವಿ. ಹಂಗೆ ಶಿವಮೊಗ್ಗ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಅದು ಕೂಡ ಸಂಸ್ಥೆ ಸಿಮ್ಸ್ ನಡೆಸ್ತಾ ಇರೋದು. ಸೊ ಅಲ್ಲಿ ನಾವು ಔಟ್ಸೋರ್ಸ್ 215 ಜನ ಇದ್ದೀವಿ. ಈಗ 25-30 ವರ್ಷಗಳಿಂದನೂ ಔಟ್ಸೋರ್ಸ್ ಆಗೇ ಕೆಲಸ ಮಾಡ್ಕೊಳ್ತಾ ಬಂದಿದ್ದಾರೆ. ಅದರಿಂದ ಅಲ್ಲಿಂದ ಔಟ್ಸೋರ್ಸ್ ಆಗೇ ಇದ್ದಾರೆ ಹೊರತು ಅದರಿಂದ ನಮ್ಗೇನು ಅಲ್ಲಿಂದ ಏನು ಬೆನಿಫಿಟ್ ಇಲ್ಲ ನಮಗೆ. ಅದಕ್ಕೆ ನಾವು ಈಗ ಅರ್ಜಿ ಕೊಡೋಕೆ ಬಂದಿದ್ದೀವಿ. ಈ ಔಟ್ಸೋರ್ಸಿಂದ ನಮ್ಗೆ ಇನ್ಸೋರ್ಸ್ ಮಾಡಿಕೊಡಿ, ನಮ್ಮ ಏನೋ ಒಂದು ಇನ್ಸೋರ್ಸ್ ಮಾಡಿಕೊಟ್ರೆ ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೂ ಏನಾದರೂ ಒಂದು ಹೆಲ್ಪ್ ಆಗುತ್ತೆ ಅಂತ. ಕೋವಿಡ್ ಸಮಯದಲ್ಲಿ ಸುಮಾರು ಮನೆ ಮಠ ಎಲ್ಲ ಬಿಟ್ಟು, ಮಕ್ಕಳು ಮರಿನೆಲ್ಲ ಬಿಟ್ಟು ನಾವೆಲ್ಲ ತುಂಬಾ ಕೆಲಸ ಮಾಡಿದೀವಿ ಹಾಸ್ಪಿಟ್ಲ್ಗಳಲ್ಲಿ. ಆದ್ರೂ ಅವಾಗೆಲ್ಲ ಹೇಳಿದ್ರು, ನಿಮ್ಗೆಲ್ಲ ಏನು ಗೌರ್ಮೆಂಟ್ 5,000 10,000 ಜಾಸ್ತಿ ಮಾಡ್ತೀವಿ ಸಂಬಳದಲ್ಲಿ ಅಂತ ಹೇಳಿ ಹೇಳಿದ್ರು. ಆ ಸಂಬಳನೂ ಜಾಸ್ತಿ ಇಲ್ಲ. ಕೋವಿಡ್ ಮುಗೀತಿದ್ದಂಗೆ ಅವರು ಹೇಳಿದ್ದನ್ನೇ ಮಾತುಗಳನ್ನೆಲ್ಲ ಮರ್ತು ಮರ್ತು ಹೋದ್ರು. ಈಗ ನಾವು ಲೆಟರ್ ಕೊಡೋದೇ ಆಯ್ತು, ಅವ್ರು ಏನು ರಿಪ್ಲೈನ ಮಾಡ್ತಾನೆ ಇಲ್ಲ. ಅದಕ್ಕೆ ಸೊ ಇದೊಂದ್ಸಲ ಜನಸ್ಪಂದನ ಇತ್ತಲ್ಲ, ಈಗ ಒಂದ್ಸಲ ಕೊಟ್ಟೋಗೋಣ ಅಂತ ಬಂದಿದೀವಿ. ಇನ್ ಮುಂದೆ ಆದ್ರೂ ನೋಡೋಣ, ಏನಾದ್ರೂ ಒಂದು ನಮ್ಗೆ ಒಂದು ಹೊಸ ದಾರಿ ತೋರಿಸ್ತಾರ ಅಂತ.